ದಕ್ಷಿಣ ಕನ್ನಡ ಜಿಲ್ಲಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಈ ಒಂದು ಬಹುಕೋಟಿ ವಂಚನೆ ಪ್ರಕರಣ ಸುಮಾರು 2 ವರ್ಷಗಳ ಹಿಂದೆ ನಡೆದಿರ್ತಕ್ಕಂಥ ಘಟನೆ. ಸೊ ಅಂದಿನಿಂದ ಇಂದಿನ ತನಕ ಬೇರೆ ಬೇರೆ ವೇದಿಕೆಗಳಲ್ಲಿ ಈ ರಾಜ್ಯದ ಹಿರಿಯ ಅಧಿಕಾರಿಗಳಿಗೆ, ಈ ಜಿಲ್ಲೆಯ ಹಿರಿಯ ಅಧಿಕಾರಿಗಳಿಗೆ ಮತ್ತು ಎಲ್ಲ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸುತ್ತಾ ಅವರ ಗಮನಕ್ಕೆ ಈ ಒಂದು ವಿಚಾರವನ್ನು ತರತಕ್ಕಂಥ ಪ್ರಯತ್ನವನ್ನು ಮಾಡಿದ್ವಿ. ಆನಂತರ ಹೈಕೋರ್ಟಿಗೆ ಹೋದ್ವಿ. ಹೈಕೋರ್ಟ್ನಲ್ಲಿ ಕೆಳಕೋರ್ಟಿನಿಂದ ಈ ಒಂದು ಪ್ರಕರಣವನ್ನು ಕೈಗೆತ್ತಿಕೊಳ್ಬೇಕೆಂದು ಸಲಹೆ ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ಉಡುಪಿ ಕೋರ್ಟ್ನಲ್ಲಿ ಈ ಬಗ್ಗೆ ದೂರನ್ನು, ಖಾಸಗಿ ದೂರನ್ನು ಸಲ್ಲಿಸಿ FIR ಆಗಿ ತನಿಖಾ ಹಂತದಲ್ಲಿ ಸುಮಾರು 1.5 ವರ್ಷ ಕಾಲ ತನಿಖೆ ನಡೆದಿರ್ತದೆ. ಈಗ ಸರ್ಕಾರಿ ಅಧಿಕಾರಿಗಳು ಈ ಒಂದು ವಂಚನೆ ಪ್ರಕರಣದಲ್ಲಿ ಭಾಗಿಯಾಗಿರುವುದರಿಂದ ಅವರ ತನಿಖೆಗಾಗಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಸರ್ಕಾರದಿಂದ ಪಡೆಯಬೇಕಾಗಿರತಕ್ಕಂಥ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿ 6 ತಿಂಗಳು ಆದರೂ ಸಹ ಈ ತನಕ ಅದಕ್ಕೆ ಸ್ಪಂದಿಸದೇ ಇರತಕ್ಕಂಥ ಹಿನ್ನೆಲೆ ಒಂದು. ಈ ಒಂದು ಘಟನೆ ನಡೆದು 2-2.5 ವರ್ಷ ಆದರೂ ಸಹ ಯಾವುದೇ ರೀತಿಯ ನ್ಯಾಯ ಅಂದರೆ ವಸೂಲಾತಿಯ ಬಗ್ಗೆ ಕ್ರಮವನ್ನು ಯಾವುದೇ ಸಂದರ್ಭದಲ್ಲಿ ಯಾವುದೇ ಇಲಾಖೆ ಕೈಗೊಳ್ಳದೇ ಇರತಕ್ಕಂಥದ್ದು. ಮತ್ತು ಇವತ್ತು ವಾಸ್ತವಾಂಶ ಏನಿದೆ, ಕಾರ್ಯಾಂಗ ಹೇಗೆ ಕಾರ್ಯನಿರ್ವಹಿಸ್ತಾ ಇದೆ, ಶಾಸಕಾಂಗ ಹೇಗೆ ಕಾರ್ಯನಿರ್ವಹಿಸ್ತಾ ಇದೆ, ನ್ಯಾಯಾಂಗ ಹೇಗೆ ಕಾರ್ಯನಿರ್ವಹಿಸ್ತಾ ಇದೆ ಅನ್ನತಕ್ಕಂಥದ್ದನ್ನು ಜನರ ಗಮನ ಸೆಳೆಯತಕ್ಕಂಥ ಒಂದು ಪ್ರಯತ್ನದ ಭಾಗ ಈ ಸತ್ಯಾಗ್ರಹ. ಬಹುಶಃ ಈ ಜಿಲ್ಲೆಯ ಎಲ್ಲ ಬುದ್ಧಿವಂತ ಜನರು ಅಂತ ಹೇಳಿಸ್ಕೊಳ್ಳತಕ್ಕಂಥ ನಮ್ಮ ಜಿಲ್ಲೆಯವರು ಇಂಥ ಒಂದು ವಂಚನೆ ಪ್ರಕರಣ ನಡೆದಾಗಲೂ ಸಹ 2.5 ವರ್ಷಗಳ ಕಾಲ ಕಾದರೂ ನ್ಯಾಯ ಸಿಗದೇ ಇರತಕ್ಕಂಥ ಅಥವಾ ಈ ಒಂದು ಪ್ರಕರಣಕ್ಕೆ ನ್ಯಾಯ ಒದಗಿಸಲಿಕ್ಕೆ ಆಗದೇ ಇರತಕ್ಕಂಥ ಈ ಒಂದು ಹಿನ್ನೆಲೆಯಲ್ಲಿ ಈ ನ್ಯಾಯಕ್ಕಾಗಿ ಈ ಒಂದು ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೀವಿ.
ಸುಮಾರು 2 ವರ್ಷಗಳ ಕಾಲ ಈ ಒಂದು ಪ್ರಕರಣವನ್ನು ಜೀವಂತವಾಗಿಟ್ಟು ಸತತವಾಗಿ ಪ್ರಯತ್ನವನ್ನು ಮಾಡಿದ್ದೀವಿ. ಈಗ ಈ ಒಂದು ನ್ಯಾಯ ಸಿಗುವ ತನಕ ಈ ಧರಣಿ ಸತ್ಯಾಗ್ರಹ ಮಾಡಬೇಕು ಅನ್ನತಕ್ಕಂಥ ನಮ್ಮ ರೈತ ಸಂಘದ ಮತ್ತು ಪಂಚಾಯತ್ ರಾಜ್ ಒಕ್ಕೂಟದ ಸದಸ್ಯರ, ಅದೇ ರೀತಿ ಸಹಕಾರಿ ಕ್ಷೇತ್ರದ ಧುರೀಣರ ಮತ್ತು ಬೇರೆ ಬೇರೆ ರೈತ ಪ್ರಾಂತೀಯ ರೈತ ಸಂಘ, ಅದೇ ರೀತಿ ಈ ಸಮಾನ ಮನಸ್ಕ ಸಂಘಟನೆಗಳೆಲ್ಲ ಒಟ್ಟಾಗಿ ಸೇರಿ ಈ ಒಂದು ಅನಿರ್ದಿಷ್ಟ ಅವಧಿ ಒಂದು ಸತ್ಯಾಗ್ರಹವನ್ನು ಮಾಡಬೇಕನ್ನತಕ್ಕಂಥ ಚಿಂತನೆಯನ್ನು ಮಾಡಿದ್ದೀವಿ. ಇಷ್ಟು ಇಳಿ ವಯಸ್ಸಿನಲ್ಲಿ ಈ ಒಂದು ಕೆಲಸ ಮಾಡಲಿಕ್ಕೆ ಹೇಗೆ ಸಾಧ್ಯ ಅನ್ನತಕ್ಕಂಥ ತಾವು ಕೇಳಿದ್ದೀರಿ. ಯಾವುದೇ ಒಂದು ಹುದ್ದೆಯಲ್ಲಿರುವಾಗ, ಅದು ಶಾಸಕನಾಗಿದ್ದರೆ ಆ ಶಾಸಕರ ಹುದ್ದೆಗೆ ನ್ಯಾಯವನ್ನು ಕೊಡಿಸ್ತಕ್ಕಂಥದ್ದು, ವಿಧಾನ ಪರಿಷತ್ ಸದಸ್ಯನಾಗಿ ಏನು ಮಾಡಬೇಕಾಗಿದೆ ಅದಕ್ಕೂ ಸಹ ನ್ಯಾಯವನ್ನು ಕೊಡಿಸ್ತಕ್ಕಂಥದ್ದು. ಈ ಒಂದು ಸಂಘಟನೆಯಲ್ಲಿ ಇದ್ದಾಗ ಆ ಸಂಘಟನೆಗೆ ಯಾವ ರೀತಿ ನ್ಯಾಯವನ್ನು ಕೊಡಿಸ್ಬೇಕು ಅನ್ನತಕ್ಕಂಥ ಒಂದು ಉದ್ದೇಶದಿಂದ ಈ ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ. ಎಲ್ಲಿಯ ತನಕ ನ್ಯಾಯ ಸಿಗುತ್ತೆ ಅಲ್ಲಿಯ ತನಕ ನಮ್ಮ ಹೋರಾಟ ಮುಂದುವರಿಯುತ್ತೆ ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರ ಸಹಕಾರವನ್ನು ಈ ಸಂದರ್ಭದಲ್ಲಿ ಕೇಳ್ತೇನೆ. ಧನ್ಯವಾದ.
ಒಂದೇ ದಿವಸ 1982ನೇ ಇಸ್ವಿಯಲ್ಲಿ ಆಗಿನ ಮುಖ್ಯಮಂತ್ರಿ ಗುಂಡೂರಾಯರವರು ಸಕ್ಕರೆ ಕಾರ್ಖಾನೆಗೆ ಮತ್ತು ವಾರಾಹಿ ಯೋಜನೆಗೆ ಶಿಲಾನ್ಯಾಸ ಮಾಡಿರುವಂಥದ್ದು. ಸಕ್ಕರೆ ಕಾರ್ಖಾನೆ ಪ್ರಾರಂಭ ಆಯಿತು ರೈತರ ಸಹಕಾರಿ ಸಂಘದ ಮುಖಾಂತರ. ಆಸ್ಕರ್ ಫರ್ನಾಂಡಿಸ್ ರವರ ನೇತೃತ್ವದಲ್ಲಿ ನಮ್ಮ ಕರಾವಳಿ ಪ್ರದೇಶದಲ್ಲಿ ಕೂಡ ಸಕ್ಕರೆ ಕಾರ್ಖಾನೆ ಲಾಭದಾಯಕವಾಗಿ ಮಾಡಬಹುದು ಅನ್ನುವಂಥ ರೀತಿಯಲ್ಲಿ ರೈತರ ಮತ್ತು ಸಹಕಾರಿ ಸಂಘದ ಎಲ್ಲ ನಿರ್ದೇಶಕರುಗಳು, ಆಸ್ಕರ್ ಫರ್ನಾಂಡಿಸ್ರು, ನಮ್ಮೆಲ್ಲ ಪ್ರತಾಪ್ ಶೆಟ್ಟರು, ಈ ಭಾಗದ ಎಲ್ಲ ಶಾಸಕರುಗಳು ಕೂಡ ಒಟ್ಟಾಗಿ ಸೇರಿಕೊಂಡು ಅದನ್ನು ಪ್ರಾರಂಭಿಸುವಂಥ ಕೆಲಸ ಕಾರ್ಯವನ್ನು ಮಾಡಿದರು. ಸಕ್ಕರೆ ಕಾರ್ಖಾನೆ ಬಹಳ ಒಳ್ಳೆಯ ರೀತಿಯಲ್ಲಿ ಲಾಭದಾಯಕವಾಗಿ ನಡೀತು. ನಾನಾ ರೀತಿಯಲ್ಲಿ ಸಮಸ್ಯೆ ಆದಂಥ ಸಂದರ್ಭ, ಇವತ್ತು ಮುಚ್ಚುವಂಥ ಸಂದರ್ಭದಲ್ಲಿ ರೈತರಿಗೆ ಇವತ್ತು ಕಬ್ಬಿನ ಹಣ ಕೊಟ್ಟಿಲ್ಲ ಆಯಿತು. ಸಹಕಾರಿ ಸಂಸ್ಥೆಯ ಸಾಲದಿಂದಾಗಿ ಏಲಮಾಗುವ ಹೋಗುವಂಥ ಅವಕಾಶ ಇತ್ತು. ನಂತರ ನೌಕರರಿಗೆ ಕೂಡ ಸ್ಯಾಲ್ರಿ ಕೂಡ ಕೊಡುವಂಥ ದಿಶೆಯಲ್ಲಿ ಹಿಂದಿನ ಸರ್ಕಾರ, ಎಸ್.ಎಂ. ಕೃಷ್ಣ ಅವರ ಸರ್ಕಾರ ಇರ್ಬೋದು ಅಥವಾ ವೀರಪ್ಪ ಮೊಯ್ಲಿ ಅವರ ಸರ್ಕಾರ ಇರ್ಬೋದು ಅಥವಾ ಸಿದ್ದರಾಮಯ್ಯವರ ಸರ್ಕಾರ ಕೂಡ ಎಲ್ಲ ರೀತಿಯಲ್ಲಿ ಕೂಡ ಇದಕ್ಕೆ ಈ ಸಕ್ಕರೆ ಕಾರ್ಖಾನೆಗೆ ಸಹಕಾರವನ್ನು ಕೊಟ್ಟಿದೆ. ಇಲ್ಲಿ ಬಂದು ವಿರೋಧ ಪಕ್ಷದವರು ಇವತ್ತು ನಾವು ಜೀವ ಕೊಡ್ತೇವೆ, ರಕ್ತ ಕೊಡ್ತೇವೆ, ಜೀವ ಎಲ್ಲ ಹೇಳಿದ್ದು, ಆದರೆ ಯಾವುದೇ ಕೂಡ ಪರಿಣಾಮ ಆಗಲಿಲ್ಲ. ಆದರೆ ಇವತ್ತು ಇವತ್ತು ಸಕ್ಕರೆ ಕಾರ್ಖಾನೆಯನ್ನ ಪುನರ್ಚೇತನಗೊಳಿಸಬೇಕು ಅನ್ನುವಂಥ ರೀತಿಯ ಇಚ್ಛೆ ಈ ಭಾಗದ ಎಲ್ಲ ರೈತರದ್ದು ಕೂಡ ಇತ್ತು. ಯಾಕಂತ ಹೇಳಿದ್ರೆ ವಾರಾಹಿ ಯೋಜನೆ ಫಸ್ಟ್ ಸ್ಟೇಜಿದು ಇವತ್ತು ನೀರು ಕೂಡ ಬಿಡುಗಡೆ ಆಯಿತು. ಅದಕ್ಕೂ ಕೂಡ ಪ್ರತಾಪ್ ಸಿಂಹ ಶೆಟ್ಟರ್ ಅವರು ನೇತೃತ್ವದಲ್ಲಿ ಪ್ರತಿಭಟನೆ ಮಾಡುವಂಥ ಕಾರ್ಯಕ್ರಮ ಆಗಿತ್ತು. ಹಾಗಾಗಿ ಇವತ್ತು ಇದನ್ನ ಕಳೆದ ಸಲ ಆಡಳಿತ ಮಂಡಳಿಯವರು ಇದನ್ನ ಸಂಪೂರ್ಣವಾಗಿ ಗುಜರಿಗೆ ಮಾರಾಟ ಮಾಡಿ ಎಲ್ಲ ಕಾನೂನುಗಳನ್ನು ಕೂಡ ಬದಿಗೆ ತಳ್ಳಿ ಇಲ್ಲಿ ಕಲ್ಲು ಚಪ್ಪಡಿಯನ್ನು ಕೂಡ ಮಾರಾಟ ಮಾಡುವಂಥ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ. ಹಾಗಾಗಿ ಅದರಲ್ಲಿ ಅವ್ಯವಹಾರ ಆಗಿದೆ. ಅದನ್ನು ತನಿಖೆ ಮಾಡಬೇಕು, ಸರ್ಕಾರ ಇವತ್ತು ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ರೀತಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸಹಕಾರಿ ಸಚಿವರಿಗೆ, ಅದೇ ರೀತಿಯಾಗಿ ಸಕ್ಕರೆ ಸಚಿವರಿಗೆ ಎಲ್ಲರಿಗೂ ಕೂಡ ಮನವಿ ಸಲ್ಲಿಕೆ ಮಾಡುವಂಥ ಕೆಲಸ ಕಾರ್ಯ ಆಗಿದೆ. ಆದರೆ ಅದು ಆ ಮನವಿ ಕೊಟ್ಟು ಸಾಕಷ್ಟು ಸಮಯ ಆಯಿತು, ಇನ್ನೂ ಕೂಡ ಅದು ಯಾವುದೇ ರೀತಿಯಲ್ಲಿ ಕೂಡ ಪರಿಣಾಮ. ಕೋರ್ಟ್ ಆದೇಶ ಅದರಡಿಯಲ್ಲಿ ಕೋರ್ಟಿಗೆ ಹೋಗಿ ಆದೇಶವನ್ನು ಪಡ್ಕೊಂಡಿದ್ರು, ಅವ್ರ ಮೇಲೆ ಆಕ್ಷನ್ ತಗೊಳ್ಬೇಕು ಅಂತ ಹೇಳಿ ಅದರ ಮೇಲೆ FIR ಎಲ್ಲ ಫಿಕ್ಸ್ ಆಯಿತು. ಆದರೆ ಇವತ್ತು ಯಾವುದೇ ರೀತಿಯ ಒಂದು ಪರಿಣಾಮಕಾರಿಯಾದಂಥ ಇದು ಆಗಲಿಲ್ಲ. ಸಕ್ಕರೆ ಕಾರ್ಖಾನೆಯನ್ನ ರೈತರ ಸಂಸ್ಥೆ ಅದು, ಅದನ್ನು ಉಳಿಸುವಂಥ ರೀತಿಯಲ್ಲಿ ಅದನ್ನು ಮುಂದಕ್ಕೆ ಅದನ್ನು ಇವತ್ತು ಸಕ್ರಿಯವಾಗಿ ಮುಂದೆ ಕೊಂಡೋಗುವಂಥ ದಿಶೆಯಲ್ಲಿ ಆಲೋಚನೆ ಮಾಡೋದು ಉಚಿತನಾ? ಸಕ್ಕರೆ ಕಾರ್ಖಾನೆಯನ್ನ ಕಳ್ಳು ಚಪ್ಪಡಿ ಗುಜರಿಯವರಿಗೆ ಮಾರಾಟ ಮಾಡಿ ಅವ್ಯವಹಾರ ಮಾಡೋದು ಉಚಿತನಾ ಅನ್ನುವಂಥ ಪ್ರಶ್ನೆ ನಮ್ಮ ಎದುರುಗಡೆ ಇದೆ. ಹಾಗಾಗಿ ಇವತ್ತು ಇತ್ತೀಚಿನ ದಿವಸ ನಾವು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಒತ್ತಾಯ ತರುವಂಥ ಕೆಲಸ ಕಾರ್ಯ ಮಾಡಿತ್ತು. ಇವಾಗಲೇ ಒಂದು ತನಿಖೆ ಜಿಲ್ಲಾಧಿಕಾರಿಗಳ ಹಂತದಲ್ಲಿ ಆಗಿದೆ. ಆದರೆ ಆ ತನಿಖೆ ಯಾರು ಕೂಡ ಒಪ್ಪಿಕೊಳ್ಳುವಂಥ ತನಿಖೆ ಅಲ್ಲ. ಯಾಕಂತ ಹೇಳಿದ್ರೆ ಅದರಲ್ಲಿ ಯಾರು FIR ಯಾರು ಆರೋಪಿ ಇದ್ದಾನೋ ಅವನೇ ತನಿಖೆ ಮಾಡುವಂಥ ರೀತಿಯಲ್ಲಿ ಇದಾಗಿದೆ. ಅದನ್ನೆಲ್ಲ ನಮ್ಮ ವರಿಷ್ಠರ ಗಮನಕ್ಕೆ ತರುವಂಥ ಕೆಲಸ ಕಾರ್ಯವನ್ನು ಮಾಡಿದ್ದೇವೆ. ಅದೇ ರೀತಿಯಲ್ಲಿ ಇವತ್ತು ಒಂದು ಕಮಿಷನ್ ಕೂಡ ಒಂದು ಅಪಾಯಿಂಟ್ಮೆಂಟ್ ಆಗಿದೆ. ಆ ಕಮಿಷನಲ್ಲಿ ರಿಟೈರ್ಡ್ ಜಡ್ಜ್ ಒಬ್ಬರು ಈಗ ಇವಾಗಲೇ ಕಾರ್ಯಚಟುವಟಿಕೆ ಪ್ರಾರಂಭ ಮಾಡಿದ್ದಾರೆ. ನಮ್ಮ DC ಆಫೀಸಲ್ಲಿ ಒಂದು ಕಚೇರಿ ಕೂಡ ಕೊಟ್ಟಿದ್ದಾರೆ ಅವರಿಗೆ. ಅವರು ಬಂದು ತನಿಖೆಯನ್ನು ಕೂಡ ಪ್ರಾರಂಭ ಮಾಡಿದ್ದಾರೆ. ಅದರೆಡೆಯಲ್ಲಿ ಇವತ್ತು ನಾನು ಮೊನ್ನೆ ಹೋಮ್ ಮಿನಿಸ್ಟರ್ನ ಭೇಟಿ ಮಾಡಿದ್ದೆ. ಆ ಸಮಯದಲ್ಲಿ ಹೋಮ್ ಮಿನಿಸ್ಟರ್ ಹೇಳಿದರು, ನಾವು ಇವಾಗಲೇ ಆದೇಶ ಮಾಡಿದ್ದೇವೆ, ಯಾರು ತಪ್ಪಿತಸ್ಥರಿದ್ದಾರೆ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅನ್ನುವಂಥದ್ದು, ಅವರ ಮೇಲೆ ಇವತ್ತು ಕೊಡಬೇಕು ಅನ್ನುವಂಥ ರೀತಿಯಲ್ಲಿ ನಾನು ಇವಾಗಲೇ ಕಡತವನ್ನು ಮಂಜೂರಾತಿ ಮಾಡಿ ಕೊಟ್ಟಿದ್ದೇನೆ ಅನ್ನುವಂಥ ರೀತಿಯಲ್ಲಿ ಕೂಡ ಹೇಳಿದರು. ಅದೇನೋ ಸಹಕಾರಿ ಸಚಿವರಿಗೆ ಹೋಗಿದೆ ಅಂತ ಹೇಳ್ತಾರೆ. ಸಹಕಾರಿ ಸಚಿವರನ್ನ ನಾವು ಸಂಪರ್ಕ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ.
Thank you.
ಇಲ್ಲಿ ಕೂತ್ಕೊಂಡದ್ದು ಯಾಕಂದ್ರೆ ನಿಮ್ಗೆ ಈಗಾಗಲೇ ಗೊತ್ತಿದೆ. ಬ್ರಹ್ಮಾವರ ಸಕ್ಕರೆ ಕಾರ್ಖಾನೆ ಬಹುಶಃ ಅವಿಭಕ್ತ ದಕ್ಷಿಣ ಕನ್ನಡ ಜಿಲ್ಲೆಯ ರೈತರಿಗೆ ಒಂದು ಆಶಾಕಿರಣವಾಗಿರತಕ್ಕಂಥ ಒಂದು ಸಂಸ್ಥೆ. ಬಹುಶಃ ಅದು 42 ಜನರಿಂದ ಸ್ಥಾಪಿಸಲ್ಪಟ್ಟ ಒಂದು ಆಡಳಿತ ಮಂಡಳಿ, 42 ಮೆಂಬರ್ಸ್ ಕಾನ್ಸ್ಟಿಟ್ಯೂಟ್ ಮಾಡಿರ್ತಕ್ಕಂಥ ಒಂದು ಆಡಳಿತ ಮಂಡಳಿ, ಸುಪ್ರದಾ ಶೆಟ್ಟಿ ನೇತೃತ್ವದ ಆಡಳಿತ ಮಂಡಳಿ. ಅದು ಈ ಕಾರ್ಖಾನೆಯನ್ನು ಸ್ಕ್ರ್ಯಾಪ್, ಅದನ್ನ ನಟ್ಲಿಕ್ಕೆ ಆಗುದಿಲ್ಲ ಅಂತ ಸ್ಕ್ರ್ಯಾಪ್ ಅಂತ ಹೇಳುವಂತ ಒಡ್ಡಿ, ನೆಪ ಒಡ್ಡಿ ಏನೋ ನಾವು ಕೇಂದ್ರ ಸರ್ಕಾರದಿಂದ ಮಾನ್ಯ ಶೋಭಾ ಕರಂದ್ಲಾಜೆಯಿಂದ ಇದನ್ನು ದೊಡ್ಡದು ಮಾಡ್ತೇವೆ, ಹೊಸ ಕಾರ್ಖಾನೆ ಮಾಡ್ತೇವೆ ಅಂತ ಅದನ್ನೆಲ್ಲ ಸ್ಕ್ರ್ಯಾಪಿಗೆ ಕೊಟ್ಟರು. ಸ್ಕ್ರ್ಯಾಪಿಗೆ ಕೊಟ್ಟುವಾಗ ಅದನ್ನು ಸ್ಕ್ರ್ಯಾಪಿಗೆ ಕೊಡುವಾಗ ಟೆಂಡರ್ ನೋಟಿಫಿಕೇಶನ್ ಮಾಡಿದ್ರು. ಟೆಂಡರ್ ನೋಟಿಫಿಕೇಶನ್ನಲ್ಲಿ ಅವರಿಟ್ಟು GST ಹೊರತುಪಡಿಸಿ ಆಮೇಲೆ 5 ಕೋಟಿ ರೂಪಾಯಿ ಅಗ್ರಿಮೆಂಟ್ ಬ್ಯಾಂಕ್ ಗ್ಯಾರಂಟಿ ತಕೊಂಡು ಹಾಗೂ ಟ್ರಾನ್ಸ್ಪರೆನ್ಸಿ ಆ್ಯಕ್ಟ್ ಪ್ರಕಾರ ಅದನ್ನು ಈ ಟೆಂಡರ್ ಕರೆದು ಇದೆಲ್ಲವನ್ನು ಗಾಳಿಗೆ ತೂರಿ, ಎಲ್ಲವನ್ನು ಗಾಳಿಗೆ ತೊಳೆದು ಈ GST ಹೊರತುಪಡಿಸಿ ಇನ್ಕ್ಲೂಡಿಂಗ್ GST ಅಂತ ಅಗ್ರಿಮೆಂಟ್ ಮಾಡಿದ್ರು. ಆ ಅಧಿಕಾರ ಈ ಆಡಳಿತ ಮಂಡಳಿ ಇಲ್ಲ. ಇನ್ಕ್ಲೂಡಿಂಗ್ GST ಅನ್ನು ಮಾಡಿದಾಗ 2 ಕೋಟಿ ರೂಪಾಯಿ ವೇರಿಯೇಷನ್ ಬರ್ತದೆ. 2 ಕೋಟಿ, 1 ಕೋಟಿ 92 ಲಕ್ಷದ ವೇರಿಯೇಷನ್ ಬರ್ತದೆ. ಅದನ್ನ ಮಾಡ್ರು. ಬ್ಯಾಂಕ್ ಗ್ಯಾರಂಟಿ 5 ಕೋಟಿ ತಕೊಳ್ಳೇ ಇಲ್ಲ. ಆಮೇಲೆ ಅವ್ರು ಕೊಟ್ಟಂತ 11 ಕೋಟಿಗೆ 3 ಕೋಟಿ ಅವ ಕೊಡ್ಲಿಲ್ಲ ಅಂತ ನೋಟಿಸ್ ಕೊಟ್ಟೇಂದ್ರು. ಆ ಬ್ಯಾಂಕ್ ಗ್ಯಾರಂಟಿ ತಗೊಂಡಿದ್ದೆ ಅಥವಾ ಮಾಲ್ ಹೋಗುವಾಗ ದುಡ್ಡು ಕೊಟ್ಟಿದ್ರೆ ಈ ಪರಿಸ್ಥಿತಿ ಬರ್ತಾ ಇಲ್ಲ. ಅದನ್ನ ಮಾಡಿದ್ರು. ಆಮೇಲೆ 46 ಲೋಡ್ ಕಳಿಸಿ ಲೆಕ್ಕ ಕೊಟ್ಟು 90 ಲೋಡನ್ನ ಹಾರಿಸಿಬಿಟ್ರು. ಸೊ ಇದರ ಟೋಟಲ್ ಈಗ ಮೇಲ್ನೋಟಕ್ಕೆ ನಮ್ಗೆ ಸಿಕ್ಕಿದಂತ ದಾಖಲೆ ಪ್ರಕಾರ 15 ಕೋಟಿ ರೂಪಾಯಿ, 15 ಕೋಟಿ ರೂಪಾಯಿ ಭ್ರಷ್ಟಾಚಾರ ಆಗಿದೆ. ಬ್ರಹ್ಮಾಂಡ ಭ್ರಷ್ಟಾಚಾರ. ಬಹುಶಃ ನನಗನ್ಸುತ್ತೆ ಈ ಲಿಟ್ರಸಿ ಇರತಕ್ಕಂಥ ಉಡುಪಿ ಜಿಲ್ಲೆ ಜನರು ಯಾಕೆ ಮೌನ ತಾಳಿದ್ದಾರೆ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಹಾಗೆ ಬುದ್ಧಿಜೀವಿಗಳಿರತಕ್ಕಂಥ ಈ ಪತ್ರಕರ್ತರು ಯಾಕೆ ಇದನ್ನು ಆ ರೀತಿಯಲ್ಲಿ ಅದನ್ನ ಹೈಲೈಟ್ ಮಾಡಲಿಲ್ಲ ಅಂತ ನಂಗೆ ಅನ್ಸೋದಿಲ್ಲ. ಇವತ್ತು 76 ವರ್ಷಗಳು ಮೀರತಕ್ಕಂಥ ಪ್ರತಾಪ್ ಚಂದ್ರ ಶೆಟ್ಟರ್ ಈ ಧರಣಿಯ ನಾಯಕತ್ವವನ್ನು ಕೂತ್ಕೊಂಡು ಈ ದಾರಿ ಮೇಲೆ ಕೂತ್ಕೊಳ್ಳುವಂಥ ನ್ಯಾಯಕ್ಕಾಗಿ, ರೈತರಿಗಾಗಿ ಸಾರ್ವಜನಿಕವಾಗಿ ತೊಡುವಂಥ ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ದೇವೆ.
ನಿಮ್ಮ ಆಗ್ರಹ?
ನಮ್ಮ ಆಗ್ರಹ ಇಷ್ಟೇ, ಯಾರು ಭ್ರಷ್ಟಾಚಾರಿಗಳಿದ್ದಾರೆ ಅವರನ್ನ ಮೇಲೆ ಕ್ರಮ ತಕೊಳ್ಳೋದು, ಹಣ ವಸೂಲು ಮಾಡಿ ಕಾರ್ಖಾನೆ ಅಕೌಂಟಿಗೆ ಹಾಕುದು. ನಮ್ಮ ಮೇಲೆ ಯಾರ ಮೇಲೆ ದ್ವೇಷ ಇಲ್ಲ ನಮಗೆ.
ಶೆಟ್ಟಿ, ವಕೀಲರು, ಕುಂದಾಪುರ ಮತ್ತು ಉಡುಪಿ ಜಿಲ್ಲಾ ರೈತ ಸಂಘದ ನೇತೃತ್ವದಲ್ಲಿ ಬ್ರಹ್ಮಾವರ ಸಕ್ಕರೆ ಕಾರ್ಖಾನೆಯಲ್ಲಿ ನಡೆದಿರ್ತಕ್ಕಂಥ ಬಹುಕೋಟಿ ಹಗರಣದ ತನಿಖೆಯ ವಿಳಂಬ ನೀತಿಯ ವಿರುದ್ಧ ಒಂದು ನ್ಯಾಯಕ್ಕಾಗಿ ಸತ್ಯಾಗ್ರಹವನ್ನ ಬಹುಶಃ ಅಹೋರಾತ್ರಿ ಹಮ್ಮಿಕೊಂಡಿದ್ದೇವೆ. ಕಾರಣ ಅಂತ ಹೇಳಿದ್ರೆ, ಈ ಹಿಂದೆ ಬ್ರಹ್ಮಾವರ ಸಕ್ಕರೆ ಕಾರ್ಖಾನೆ ಬಹಳ ಒಂದು ನಾದುರಸ್ತಿಗೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಹೊಸ ಒಂದು ಆಡಳಿತ ಮಂಡಳಿ ಜನರಲ್ಲಿ ತುಂಬಾ ಒಂದು ವಿಶ್ವಾಸವನ್ನ ಉಂಟು ಮಾಡಿತ್ತು. ಯುವಕರನ್ನೇ ಒಳಗೊಂಡಂತ ಆಡಳಿತ ಮಂಡಳಿಯಿಂದ ಈ ಭಾಗದ ಜನರಿಗೆ ಒಳ್ಳೇದಾಗಬಹುದು. ಈಗಾಗಲೇ ನಮ್ಮ ರೈತ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರತಾಪ್ ಚಂದ್ರ ಶೆಟ್ಟಿ ಅವರ ಹೋರಾಟದ ಫಲ ಎಂಬಂತೆ ವಾರಾಹಿ ಯೋಜನೆ ಕೂಡ ಸ್ವಲ್ಪ ಮಟ್ಟಿನ ಪ್ರಗತಿಯನ್ನ ಕಂಡಿದ್ದು, ಈಗಾಗಲೇ ಸಾವಿರಾರು ಎಕರೆಗೆ ನೀರು ಬರ್ತಾ ಇದೆ. ತನ್ಮೂಲಕ ಈ ಸಕ್ಕರೆ ಕಾರ್ಖಾನೆ ಸಮೇತ ಪುನಶ್ಚೇತನ ಆಗಿ ಈ ಭಾಗದಲ್ಲಿ ಬಹುಶಃ ರೈತರ ಬಾಳು ಬೆಳಕಾಗಬಹುದನ್ನುವ ನಿರೀಕ್ಷೆ ಇತ್ತು. ಆದರೆ ಆ ನಿರೀಕ್ಷೆ ಹುಸಿ ಮಾಡುವ ನಿಟ್ಟಿನಲ್ಲಿ ಇದರಲ್ಲಿ ಒಂದು ಬಹುಕೋಟಿ ಹಗರಣ ಆಗಿದೆ ಅನ್ನೋದು ಬಹುಶಃ ಎಲ್ರಿಗೂ ತಿಳಿದಂಥ ವಿಚಾರ. ಇದರ ಬಗ್ಗೆ ಪೊಲೀಸ್ ಕಂಪ್ಲೇಂಟ್ ಕೂಡ ಆಗಿದೆ, ನ್ಯಾಯಾಲಯದಲ್ಲೂ ಕೂಡ ದಾವೆಯನ್ನು ದಾಖಲು ಮಾಡಲಾಗಿದೆ ಮತ್ತು ನಿವೃತ್ತ ನ್ಯಾಯಾಧೀಶರಿಂದ ತನಿಖೆ ಕೂಡ ಬಹುಶಃ ಮುಕ್ತಾಯದ ಹಂತದಲ್ಲಿದೆ. ಆದರೂ ಕೂಡ ಈ ವ್ಯವಸ್ಥೆ ಬಹಳ ವಿಳಂಬಕಾರಿ ಧೋರಣೆಯನ್ನ ಅನುಸರಿಸ್ತಾ ಇರುವುದರಿಂದ ರೈತರಿಗೆ ನ್ಯಾಯ ಸಿಗಬೇಕು ಮತ್ತು ಈ ಸಕ್ಕರೆ ಕಾರ್ಖಾನೆ ಪುನಶ್ಚೇತನ ಆಗಬೇಕು. ಯಾಕೆಂದ್ರೆ ಇದು 110 ಎಕರೆಯನ್ನ ಒಳಗೊಂಡಂತ ವಿಶಾಲವಾದಂಥ ಒಂದು ಪ್ರದೇಶ, ರಾಷ್ಟ್ರೀಯ ಹೆದ್ದಾರಿಗೆ ಹತ್ತಿರವಾಗಿದೆ. ಇದು ನಮ್ಮ ಒಂದು ಉಡುಪಿ ಜಿಲ್ಲೆಯ ಕೇಂದ್ರ ಭಾಗದಲ್ಲಿ ಇರ್ತಕ್ಕಂಥದ್ದು. ಇದು ಬೇರೆ ರೀತಿಯಲ್ಲಿ ಒಂದು ಯಾವುದೇ ರೀತಿಯಲ್ಲಿ ಒಂದು ವ್ಯವಸ್ಥೆಯನ್ನು ತಪ್ಪಿ ಹೋಗಬಾರದು ಮತ್ತು ಇದರಿಂದ ರೈತರಿಗೆ ಒಳ್ಳೇದಾಗಬೇಕು ಅನ್ನುವ ನಿಟ್ಟಿನಲ್ಲಿ ಸಕ್ಕರೆ ಕಾರ್ಖಾನೆ ಪುನಶ್ಚೇತನ ಆಗಬೇಕು ಮತ್ತು ಬಹುಕೋಟಿ ಹಗರಣದ ಬಗ್ಗೆ ತನಿಖೆ ಆಗಬೇಕಂತಕ್ಕಂಥದ್ದಕ್ಕೆ ಈ ಒಂದು ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ.